ಸಿದ್ದಾಪುರ ಸಂತ ಅನ್ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಶನಿವಾರ ಶಾಲಾ ಆವರಣದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಕೊಡವ ಕನ್ನಡ ಭಾಷೆಯ ಸಾಹಿತಿ ಮಂಡೇಪಂಡ ಗೀತಾ ಮಂದಣ್ಣ ಮಾತನಾಡಿ, ಭಾಷಾವಾರು ಪ್ರಾಂತ್ಯದ ಪ್ರಕಾರ ಕನ್ನಡ ನಾಡನ್ನ ಮೈಸೂರು ಸಂಸ್ಥಾನ ಮಾಡಿ ತದನಂತರ ಕರ್ನಾಟಕ ರಾಜ್ಯ ಎಂದು ಗುರುತು ಮಾಡಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಗುತ್ತಿದೆ. ನಮ್ಮ ಕರ್ನಾಟಕ ಕನ್ನಡ ಭಾಷೆ, ಸಂಸ್ಕೃತಿ, ಸಿರಿವಂತಿಕೆಯಲ್ಲಿ, ವಿದ್ಯೆಯಲ್ಲಿ, ಸಾಹಿತ್ಯದಲ್ಲಿ, ಉದ್ಯೋಗದಲ್ಲಿ ಮುಂಚೂಣಿಯಲ್ಲಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಕನ್ನಡವನ್ನು ಬೆಳೆಸುವುದು ಹಾಗೂ ಕನ್ನಡದಲ್ಲಿ ಮಾತನಾಡುವುದು ತುಂಬಾ ಕುಂಠಿತವಾಗುತ್ತಿದೆ ಹಾಗೂ ಇಂಗ್ಲಿಷ್ ಪ್ರಭಾವ ಹೆಚ್ಚಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಕನ್ನಡ ಭಾಷೆಯನ್ನು ನಮ್ಮ ದೈನಂದಿನ ಬದುಕಿನಲ್ಲಿ ಬಳಸಬೇಕು, ನಾಡು ನುಡಿಯನ್ನು ಗೌರವಿಸಿ ಪೋಷಿಸುವ ಕೆಲಸ ಆಗಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅನ್ನಮ್ಮ ಶಾಲೆಯ ವ್ಯವಸ್ಥಾಪಕಿ ಮಾರ್ಜರಿ ವಹಿಸಿದ್ದರು. ಇದೇ ಸಂದರ್ಭ ಮಂಡೇಪಂಡ ಗೀತಾ ಮಂದಣ್ಣ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು ಹಾಗೂ ಶಾಲೆಯಲ್ಲಿ ನಡೆದ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು. ಇದೇ ಸಂದರ್ಭ ಸಂತ ಅನ್ನಮ್ಮ ಶಾಲೆಯ ಪ್ರಾಂಶುಪಾಲೆ ಲೆನಿಟ್, ಕಾಲೇಜು ಪ್ರಾಂಶುಪಾಲೆ ರಚನಾ ಥೋಮಸ್, ಶಾಲಾ ಶಿಕ್ಷಕಿಯರಾದ ಲೇನಿ, ಸುನೀತಾ, ತೆರೇಸಾ, ಪ್ರಮೀಳಾ, ಸುಜಾತ, ರೀಟಾ ಸೇರಿದಂತೆ ಪೋಷಕರು, ಮಕ್ಕಳು ಹಾಜರಿದ್ದರು.
ಭಾಷಾವಾರು ಪ್ರಾಂತ್ಯದ ಪ್ರಕಾರ ಕನ್ನಡ ನಾಡನ್ನ ಮೈಸೂರು ಸಂಸ್ಥಾನ ಅಂತ ಮಾಡಿ ಆಮೇಲಿಂದ ಕರ್ನಾಟಕ ರಾಜ್ಯ ಅಂತ ಗುರುತು ಮಾಡೋದ್ರಿಂದ ನಾವು ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಕರ್ನಾಟಕ ಸಾಂಸ್ಕೃತಿಕ ರೀತಿಯಲ್ಲಿ, ಭಾಷೆಯಲ್ಲಿ, ಸಿರಿವಂತಿಕೆಯಲ್ಲಿ, ವಿದ್ಯೆಯಲ್ಲಿ, ಸಾಹಿತ್ಯದಲ್ಲಿ ಎಲ್ಲ ಮುಂಚೂಣಿಯಲ್ಲಿದೆ. ಉದ್ಯೋಗದಲ್ಲೂ ಸಹ ಅಂತಂದ್ರೆ ತಪ್ಪಾಗೋದಿಲ್ಲ. ಆದರೆ ಇವಾಗ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ನಾವೇ ಎಲ್ಲೋ ಕಳೆದು ಹೋಗಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಕನ್ನಡ ಮಾತಾಡೋದಿಲ್ಲ, ಕನ್ನಡನ ಬೆಳೆಸೋ ಕೆಲಸಗಳು ತುಂಬಾ ಕುಂಠಿತವಾಗ್ತಾ ಇದೆ ಈಗ. ಯಾಕಂತಂದ್ರೆ ಇಂಗ್ಲಿಶಿನ ಪ್ರಭಾವ, ತಮಿಳುನಾಡಿನಿಂದ ತಮಿಳರ ಪ್ರಭಾವ, ಮಲಯಾಳದವರಿಂದ ಮಲಯಾಳ ಭಾಷೆಗಳು, ಅವ್ರವ್ರ ಭಾಷೆಗಳನ್ನ ಅವ್ರವ್ರ ಮನೇಲಿ ಮಾತಾಡ್ಕೊಳ್ಳಿ, ಹೊರಗಡೆ ಬಂದಾಗ ನಮ್ಮ ಕನ್ನಡ ಮಾತಾಡೋದು ತುಂಬಾ ಒಳ್ಳೆಯದು. ನಾವು ಒಂದು ರೀತಿನಲ್ಲಿ ಆಂಗ್ಲ ಭಾಷೆಗೆ ನಾವು ದಾಸರಾಗಿ ಹೋಗಿದ್ದೀವಿ ಅಂದ್ರೆ ತಪ್ಪಾಗೋದಿಲ್ಲ. ಇವಾಗ ಕನ್ನಡ ಶಾಲೆಯಲ್ಲಿ ಓದಿದವರನ್ನೇ ಇಂಥ ದೊಡ್ಡ ದೊಡ್ಡ ಸ್ಥಾನದ ಅಲಂಕಾರ ಮಾಡಿದ್ದಾರೆ. ಆದ್ರೆ ಇವಾಗ ನಾವು ಅನ್ಕೊಂಡಿದೀವಿ ಇಂಗ್ಲಿಷ್ ಕಲಿತ್ರೆ ಮಾತ್ರ ಅಂದ್ರೆ. ಅದು ಇವಾಗ ಏನಾಗಿದೆ ಅಂತಂದ್ರೆ, ನಾವೇ ಸೃಷ್ಟನೆ ಮಾಡಿರ್ತಕ್ಕಂಥ ವರ್ತುಲದಲ್ಲಿ ನಾವೇ ಸಿಕ್ಕಾಕೊಂಡು ಮೇಲೆ ಬರಲಾಗದೆ ಒದ್ದಾಡ್ತಾ ಇದ್ದೀವಿ. ನೀವು ಬೆಂಗಳೂರಿಗೆ ಹೋಗಿ ನೋಡಿ, ನೋಡಿದ್ರೆ ನಿಮ್ಗೆ ಅಲ್ಲಿ ಕನ್ನಡ ಮಾತಾಡೋರು ಮಾರ್ಕೆಟ್ ಅಲ್ಲಿ ಇಲ್ಲಿ ಸಿಗ್ತಾರೆ ವಿನಃ ಎಲ್ಲಿ ಹೋದ್ರು ಒಂದು ನೀವು ಒಂದು ಅಂಗಡಿಗೆ ಹೋದ್ರು ಅವರು ನಿಮ್ಮನ್ನ ಮೊದಲು ಮಾತಾಡೋದು ಆಂಗ್ಲ ಭಾಷೆಯಲ್ಲಿ. ಇದು ನಮ್ಮ ಕನ್ನಡದ ದುಸ್ಥಿತಿಗೆ ಇಡತಕ್ಕಂಥ ಕನ್ನಡಿ. ಹಿಂದೆ ಆಲೂರು ವೆಂಕಟರಾಯರು, ಕುದಿ ನರಸಿಂಹಾಚಾರ್ಯರು, ಡಿ ವಿ ಜಿಯವರು, ಕುವೆಂಪು ಅವರು ಎಲ್ಲರೂ ಕನ್ನಡ ಕನ್ನಡ ಅಂತ ಹೇಳಿ ಬಾರಿಸು ಕನ್ನಡ ಡಿಂಡಿಮವ ಅಂತ ಹೇಳಿ ಬಾರಿಸಿದ್ದನ್ನ ನಾವು ಆ ಶಬ್ದನ ನಾವು ಕೇಳದೆ ಕಿವುಡಾಗ್ತಾ ಇದ್ದೀವೇನೋ ಅಂತ ಅಂತ ಮನಸ್ಸು ತುಂಬಾ ಬೇಜಾರಾಗ್ತಾ ಇದೆ. ಕನ್ನಡನ ನಾವು ಬೆಳೆಸ್ಬೇಕು, ಉಳಿಸ್ಬೇಕು.